ಈಗ ಒಂದು ಕ್ಲಿಯರ್ ಆಗಲಿ. ಈಗ SC ಮತ್ತು S ಸಲ ನೀವು ಜಾತಿ ಆದಾಯ ಪ್ರಮಾಣ ಪತ್ರ ಮಾಡ್ತೀರಿ, ನೀವು ನಂತರ ಸ್ಕಾಲರ್ಶಿಪ್ ಹಾಕುವಂತ ಅವಶ್ಯಕತೆ ಇರುವುದಿಲ್ಲ ಪೋರ್ಟಲ್ದೊಳಗ. ಒಂದ್ಸಲ ನೀವು ಆನ್ಲೈನ್ ಅರ್ಜಿ ಹಾಕಿದ್ರೆ ಮುಗೀತು, ತಾನಿ ತಾನ ಅಕೌಂಟಿಗೆ ಜಮಾ ಆಗ್ತಾವ ದುಡ್ಡು. ದುಡ್ಡು ಯಾಕೆ ಜಮಾ ಆಗುದಿಲ್ಲ ಒಂದ್ ಹೇಳ್ತೀನಿ ನಾನು. ಯಾಕಂದ್ರೆ ಆಧಾರ್ ಕಾರ್ಡ್ದೊಳಗೆ ಏನ್ ಹೆಸರು ಇರ್ತದಲ್ಲ, ಸೇಮ್ ಸ್ಪೆಲ್ಲಿಂಗ್ಸು ಬ್ಯಾಂಕ್ ಅಕೌಂಟ್ದಾಗೂ ಇರ್ಬೇಕದ. ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಆಧಾರ್ ಕಾರ್ಡ್ದೊಳಗೆ ಏನ್ ಹೆಸರು ಇರ್ತದಲ್ಲ ವಿದ್ಯಾರ್ಥಿ ಹೆಸರು, ಅದೇ ಸೇಮ್ ಸ್ಪೆಲ್ಲಿಂಗ್ಸು ಬ್ಯಾಂಕ್ ಅಕೌಂಟ್ದಾಗೂ ಇರ್ಬೇಕು, ನಮ್ಮ ಸ್ಕೂಲ್ ರೆಕಾರ್ಡ್ದಾಗೂ ಇರ್ಬೇಕದು. ಒಂದ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ದುಡ್ಡು ಜಮಾ ಆಗೋದಿಲ್ಲ. ಇದು ಕ್ಲಿಯರ್ ಆಯ್ತು. ನಂಬರ್ 2, ಉಳಿದಂತ OBC ವಿದ್ಯಾರ್ಥಿಗಳು ಏನದಾರಲ್ಲ, OBC ಅಂದ್ರ ನೇಕಾರ ಆಗಿರ್ಬೋದು, ಮರಾಠ ಆಗಿರ್ಬೋದು, ಸ್ವಕುಳಸಾಳಿ ಆಗಿರ್ಬೋದು, ಇಂಥ ವಿದ್ಯಾರ್ಥಿಗಳು 5 ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡಿಸ್ಬೇಕು ನಿಮ್ದು ಜಾತಿ ಆದಾಯ ಪ್ರಮಾಣ ಪತ್ರವನ್ನ. ನಿಮ್ಮ ಆದಾಯ ಒಮ್ಮೆ ಹೆಚ್ಚಾಗಿರ್ತದ. ಸೊ ಅದನ್ನ ನೀವು ತಹಶೀಲ್ದಾರ್ ಅವ್ರು ಏನ್ ಮಾಡ್ತಾರೆ, ಮತ್ ನಿಮ್ಗೊಮ್ಮೆ ಮತ್ತೊಮ್ಮೆ ಏನ್ ಮಾಡ್ತಾರೆ, ನಿಮ್ಗೆ ಜಾತಿ ಆದಾಯ ಪ್ರಮಾಣ ಪತ್ರ ಕೊಡ್ತಾರೆ. 5 ಇಯರ್ಸ್ ಅಷ್ಟೇ ವ್ಯಾಲಿಡ್ ಇರ್ತದ. ನೀವು ದುಡ್ಡು ಜಮಾ ಆಗೋಲ್ಲ ಅಂತಿರ್ತೀರಿ, ಯಾಕಂದ್ರೆ ತೋರಿಸ್ತದ ಅದು ವ್ಯಾಲಿಡಿಟಿ ಮುಗಿದು ಹೋಗಿರ್ತದ, ಮತ್ ಇನ್ನೊಮ್ಮೆ ನೀವು ರಿಪೀಟ್ ಮಾಡ್ಬೇಕಾಗ್ತದೆ. ತಿಳಿತಾ ಇದೆ ಅಂತ ನಾನು ಭಾವಿಸ್ತೇನೆ. 1ರಿಂದ 5 ತರಗತಿ ಒಳಗೆ ಜಾಯಿಂಟ್ ಅಕೌಂಟ್ ಇರ್ತದ. 6ನೇತಿಂದ ಇಂಡಿವಿಜುವಲ್ ಅಕೌಂಟ್ ಮಾಡ್ಬೇಕು ಆ ಹುಡುಗಂದ. ಸಪ್ರೇಟ್ ಆ ಹುಡುಗನ ಹೆಸರಲ್ಲಿ ಅಕೌಂಟ್ ಇರ್ಬೇಕು. 6ನೇತಿಂದ ಯಾರ್ದು ಜಾಯಿಂಟ್ ಇದ್ರು ನೀವು ಸಪ್ರೇಟ್ ಮಾಡಿಸ್ರಿ ಅದನ್ನ. ಯಾಕಂದ್ರೆ ಇಲ್ಲಿ ಇನ್ಸ್ಪೈರ್ ಅವಾರ್ಡ್ ಬರ್ತತಿ, NNMS ಬರ್ತತಿ, ದುಡ್ಡು ಜಮಾ ಆಗ್ತಾ ಇಲ್ಲ ಅಂತ ಭಾಳ ಕಂಪ್ಲೇಂಟ್ ಬರ್ತಾವ ನಮ್ಗ. ಓ ಮೊನ್ನೆನ ಒಂದ್ 15 ದಿವಸದಿಂದ ಬಂತು, ನಮ್ ಸ್ಕಾಲರ್ಶಿಪ್ ಜಮಾ ಆಗಿಲ್ರಿ, ನಮ್ TC ಕೊಡ್ರಿ ಅಂತಂದ ಒಬ್ಬ ಏಳನೇ ಒಬ್ಬರ ಪಾಲಕರು. ಅವ್ರು ತಿಳಿಸಿ ಹೇಳತ್ತೀವಿ, ನೋಡ್ರಿ ಸರ್ ಹಿಂಗ್ ಪ್ರಾಬ್ಲಮ್ ಐತಿ, OBC ಮಕ್ಕಳದ್ ಯಾಕೆ ಸ್ಕಾಲರ್ಶಿಪ್ ಜಮಾ ಆಗಿಲ್ಲ ಅಂದ್ರ ಡೈರೆಕ್ಟ್ 10th ಅವ್ರಿಗೆ ಅಷ್ಟೇ ಕೊಡ್ತಾ ಇದ್ದಾರೆ ದುಡ್ಡು. ಸಮಾಜ ಕಲ್ಯಾಣ ಇಲಾಖೆ ಏನ್ ಕೊಡ್ತದಲ್ಲ ಸ್ಕಾಲರ್ಶಿಪ್, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಏನ್ ಕೊಡ್ತಾ ಇದೆ, ಡೈರೆಕ್ಟ್ OBC ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದೆ. 1 to 9 ಅವ್ರು ಕೊಡ್ತಾ ಇಲ್ಲ. ಸೊ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಆ ಇಲಾಖೆ ಅಧಿಕಾರಿಗಳ ಜೊತೆ ಫೋನ್ ಮಾಡಿ ಪಾಲಕರ ಜೊತೆ ಮಾತನಾಡಿಸಿದೆ ನಾನು. ಅವರು ಡೈರೆಕ್ಟ್ ಆಫೀಸರ್ ಜೊತೆನ ಮಾತಾಡಿದ್ರು, ಯಾಕೆ ನಮ್ಮ ಹುಡುಗ ದುಡ್ಡು ಜಮಾ ಆಗಿಲ್ಲ, 2 ವರ್ಷದಿಂದ ದುಡ್ಡ ಜಮಾ ಆಗಿಲ್ಲ ಅಂತ ಹೇಳಿದ್ರು. ಇಲ್ರಿ, ನಾವು ನಿಮ್ ಹುಡುಗಲ್ಲ, ಯಾವ ಹುಡುಗರಿಗೂ ನಾವು ದುಡ್ಡು ಜಮಾ ಮಾಡಿಲ್ಲ ಅಂತ ಹೇಳಿದ್ರು. ಸೊ ತಮ್ಮ ಗಮನಕ್ಕೆ ಇರ್ಲಿ. ಸೊ SC ST ಮಕ್ಕಳಿಗೆ ದುಡ್ಡು ಜಮಾ ಆಗಿದೆ ಅಂತ ನಾನು ಭಾವಿಸ್ತೇನೆ. ತಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬಂದಿದೆ, ಆದ್ರೆ OBC ಮಕ್ಕಳಿಗೆ ಸ್ಕಾಲರ್ಶಿಪ್ ಬಂದಿಲ್ಲ. 10th ಅವ್ರಿಗೆ ಅಷ್ಟೇ ಕೊಟ್ಟಿದ್ದಾರೆ ಆ ಇಲಾಖೆಯಿಂದ. ನೀವು ಆನ್ಲೈನ್ ಎಂಟ್ರಿ ಮಾಡ್ತೀರಲ್ಲ, ಆನ್ಲೈನ್ ಎಂಟ್ರಿ ಮಾಡಿದ್ರೆ ಮುಗೀತು, ನಮ್ಗೆ ಸಬ್ಮಿಟ್ ಮಾಡುವಂತ ಅವಶ್ಯಕತೆ ಏನಿಲ್ಲ. ತಮ್ಮ ಕಡೆ ಇರಲಿ ಅದು ಡಾಕ್ಯುಮೆಂಟ್. ನಿಮ್ಮ ಮಗು ನಮ್ಮ ಸ್ಕೂಲ್ದಾಗ ಕಲಿಯತ್ತೆ ಅನ್ನೋದು ನಮ್ಮ ಕಡೆ ಪ್ರೂಫ್ ಇರ್ತದ. ಡೈರೆಕ್ಟ್ ನೀವು ಆನ್ಲೈನ್ ದಾಗ ಅರ್ಜಿ ಹಾಕ್ಬಿಡುದು, ನಾವು ಹೇಳ್ಬಿಡ್ತೀವಿ ಸ್ಕಾಲರ್ಶಿಪ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ಮೇಲೆ ನೀವು ಆನ್ಲೈನ್ ಸೆಂಟರ್ಗೆ ಹೋಗಿ ನೀವ್ ಏನ್ ಮಾಡ್ಬೇಕು, ಅರ್ಜಿಯನ್ನು ಹಾಕ್ಬೇಕಾಗ್ತದೆ. ಅವಾಗ ನಿಮ್ ಸ್ಕಾಲರ್ಶಿಪ್ ಬರ್ತಾ ಇರ್ತದೆ. ಬಟ್ ಈಗ ಸದ್ಯದ ಸ್ಥಿತಿಯೊಳಗ ಇಲಾಖೆಯಿಂದ ಸರ್ಕಾರದಿಂದ OBC ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಕ್ಕಿಲ್ಲ, SC ST ಮಕ್ಕಳಿಗೆ ಸಿಕ್ಕಿರ್ಬೋದು. ಮತ್ತೆ ಮುಸ್ಲಿಂ ಮಕ್ಕಳಿಗೆ 1,000 ರೂಪಾಯಿ ಜಮಾ ಆಗ್ತದೆ. ಸೊ ಅದನ್ನ ನೀವು ಆನ್ಲೈನ್ ಅರ್ಜಿ ಹಾಕ್ಬೇಕಾಗ್ತದೆ. ಪ್ರತಿ ವರ್ಷ ಒಂದೊಂದ್ ಸಾವಿರ ರೂಪಾಯಿ ಆ ಮಗು ಜಮಾ ಆಗ್ತಿರ್ತದೆ. ಸೊ ಅದು ಅವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಮುಂದೆ ಬರಲಿ ಅಂತೇಳಿ ಸರ್ಕಾರದ ಒಂದು ದೂರದೃಷ್ಟಿಯಿಂದ ಅವ್ರಿಗೆ ಸ್ಕಾಲರ್ಶಿಪ್ ಜಮಾ ಮಾಡ್ತಿರ್ತಾರೆ. ಸೊ ಇದು ತಮ್ಮ ಗಮನಕ್ಕೆ ಇರ್ಲಿ. ಸೊ ಬಹಳಷ್ಟು ಈಗ ಹೇಳಿದ್ರು, ಈಗ ನಿಮ್ಮ ನಿಮ್ ತಲೆಯೊಳಗಿನ ಇಲ್ಲ ಇನ್ನ ವಿಚಾರ ಏನಂದ್ರೆ, ಈಗ NMMS exam ಅಂತ ಹೇಳಿದ್ರಲ್ಲ, ಹುಡುಗರು ಎಕ್ಸಾಮ್ ತಗೋತಾರ, ಈ ಟ್ಯಾಬ್ ಎಕ್ಸಾಮ್ ಪಾಸ್ ಆಗ್ತಾರ. ಎಷ್ಟೋ ನೀವು 50 ಲಕ್ಷ 1 ಕೋಟಿ ಕೊಡ್ತಾನೆ ಅಂದ್ರು NIT IIT seat ಸಿಗುದಿಲ್ಲ. ಎಷ್ಟೋ ದೊಡ್ಡ ದೊಡ್ಡ ಶ್ರೀಮಂತ ಮಕ್ಕಳು ಎಕ್ಸಾಮ್ ಕೂತ್ಕೊಂಡಿರ್ತಾರೆ, ಎಕ್ಸಾಮ್ ಪಾಸ್ ಆಗುದಿಲ್ಲ. ನನ್ ಕಡೆ ದುಡ್ಡಿದೆ ಸೀಟ್ ಕೊಡ್ರಿ ಅಂತಂದ್ರೆ IIT ಕಾಲೇಜಾಗೂ ಕೊಡೋದಿಲ್ಲ, ಓನ್ಲಿ ಟ್ಯಾಲೆಂಟ್ ಅಷ್ಟೇ ನೋಡ್ತಾರೆ. ಸೊ ಅದ್ರೊಳಗೆ ನೀವು ಪಾಸ್ ಆಗಿ ಏನ್ ಪ್ರಯೋಜನ ಅಂತಂದ್ರ, NIT ದಾಗ ನೀವು ಇಂಜಿನಿಯರಿಂಗ್ ಮಾಡಿದ್ರ ಜಸ್ಟ್ ನೀವು ಥರ್ಡ್ ಇಯರ್ ಇರ್ತಾನ ನಿಮ್ಗ ಏನಾಗ್ತದ, ಕಂಪ್ನಿದವ್ರು ಬುಕಿಂಗ್ ಮಾಡ್ಬಿಟ್ಟಿರ್ತಾರ ಪರ್ ಎನ್ಎಂ ಅಂದ್ರೆ ವರ್ಷಕ್ಕೆ 30 ಲಕ್ಷ ರೂಪಾಯಿ ಆ ವಿದ್ಯಾರ್ಥಿ. ಆದ್ರ ಅವನು ಒಂದ್ ತಿಂಗಳಿಗೆ ಎಷ್ಟಾದ ಪಗಾರ? ಕನಿಷ್ಠ ಅಂದ್ರೆ 2,60,000 ರೂಪಾಯಿ ಆಗ್ತದೆ. ಇನ್ನ ಕಲಿಯುವಾಗಲ್ಲ ಕಳತ್ ಮುಗಿಸಿದ ಕೂಡಲೇನ ಅವ್ರ ಕಂಪ್ನಿಯಾಗ ಕರ್ಕೊಂಡು ಹೋಗ್ಬಿಡ್ತಾರೆ ಬೆಂಗಳೂರಿಗೆಲ್ಲ. 2,60,000 ರೂಪಾಯಿ ಒಂದ್ ತಿಂಗಳಿಗೆ ಪಗಾರ ಬರ್ತದೆ ನಮ್ಗೆ. ನಾವು 18 ವರ್ಷ ದುಡಿದ್ರು 90,000 ಪಗಾರ ನಮ್ದ. ಸೊ ಆ ಹುಡುಗ ಬರೀ ಎಷ್ಟು 22 ವಯಸ್ಸಿಗೆನ 2,60,000 ಪಗಾರ ತಗೋತಾನ. ಅವ್ನ ಭವಿಷ್ಯ ವಿಚಾರ ಮಾಡ್ರಿ ಎಷ್ಟ್ ಪಗಾರ ಇರ್ಬೋದು ಅಂತೇಳಿ. ಮತ್ತ ಅವ್ನ್ ಫಾರಿನ್ ಸೆಟ್ಲ್ ನಾವು ವಿದೇಶಕ್ಕನ ಕರ್ಕೊಂಡು ಹೋಗ್ತಾರ ಅವ್ನು. ಸೊ ಅಷ್ಟೊಂದು ಫೆಸಿಲಿಟಿ ಅದಾವ. ಸೊ ಅದನ್ನ ತಮ್ಮ ಗಮನಕ್ಕೆ ತಗೊಂಬಂದಿದ್ದೀನಿ. ಇನ್ನೋರು ವಿದ್ಯಾರ್ಥಿ ಈಗ ನೆಕ್ಸ್ಟ್ ಎಲ್ಲ ನಿಮ್ಮ ಅತ್ಯಮೂಲ್ಯ ಸಮಯವನ್ನ ಈ ಒಂದು ಪಾಲಕರ ಸಭೆಗೆ ಕೊಟ್ಟಿದ್ದೀರಿ. ಸೊ ನಾವು ನಿಮ್ಮ ಸಮಯವನ್ನ ನಾವು ಹಾಳು ಮಾಡೋದಿಲ್ಲ, ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳು ನಮಗೋಸ್ಕರ ಕಾಯ್ತಾ ಇದ್ದಾರೆ. ಸೊ ಈಗ ನಿಮ್ಗೂ ಅಂತ ಕಾಲಾವಕಾಶ ಕೊಡ್ತೀವಿ. ನಿಮ್ಮ ಮಗುವಿನ ಬಗ್ಗೆ ಏನಾದ್ರೂ ನೀವು ಕುಂದು ಕೊರತೆಗಳಿದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಅಥವಾ ನಮ್ಮ ಶಾಲೆಯಿಂದ, ಸೊ ಅದನ್ನು ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಸೊ ಒಬ್ಬ ವಿದ್ಯಾರ್ಥಿ ಕೂಡ ತನ್ನ ಅಭಿಪ್ರಾಯನ ಹಂಚ್ಕೊಳ್ಳಲಿದ್ದಾನೆ, ಕುಮಾರ್ ಅಥರು ಡೌಡಿ. ಸೊ ಇಲ್ಲಿ ಬಂದ್ ಮಾತಾಡಕ್ ಏನಾದ್ರು ಕುಂದು ಕೊರತೆಗಳಿದ್ರ. ಈಗ ಒಬ್ಬರು ವಿದ್ಯಾರ್ಥಿನಿ ಕೇಳಿದೆ ನಾನು, ಆಕೆ ಎರಡು ಹೆಣ್ಣಲ್ಲಿ ಹಾಕೊಂಡ್ ಬರ್ಲಿಲ್ಲ, ಬರ್ಬೇಕಲ್ಲ, ಯಾಕಮ್ಮ ನೀ ಎಲ್ಲಾರು ಹಾಕೊಂಡ್ ಬಂದಾರ, ನೀ ಯಾಕೆ ಹಾಕೊಂಡ್ ಬರ್ಲಿಲ್ಲ ಅಂತ ಕೇಳಿದ್ ನಾನು. ನಮ್ ತಾಯಿ ಅಡ್ಮಿಟ್ ಅದಾಳ್ರಿ ಹಾಸ್ಪಿಟಲ್ದಾಗ, ನಮ್ಮಮ್ಮ ನಮ್ ತಾಯಿ ಜೊತೆ ಅದ ಅಂತ ಹೇಳಿದ್ರು. ಇಂಥ ಸಮಸ್ಯೆಗಳು ಇರ್ತಾವ. ಆದ್ರೆ ಬಹಳಷ್ಟು ಹುಡುಗರು ನಾವು ಪ್ರೇಯರ್ದಾಗ ನೋಡ್ತೀವಿ, ಇಂಥ ನಮ್ಮ ಸಂದರ್ಭಗಳು ಕಂಡು ಬರ್ತಾವ. ಸೊ ಮಕ್ಕಳನ್ನ ಬಹಳ ಶಿಸ್ತಿನಿಂದ ಕಲಿಸ್ರಿ. ಮೇಡಮ್ ಅವ್ರು ಹೇಳಿದ್ರು ಈಗಾಗ್ಲೇ ಶಿಸ್ತಿನ ಬಗ್ಗೆ. ಊಟಕ್ಕ ವಿದ್ಯಾರ್ಥಿಗಳು ಕೆಲವೊಂದು ತಾಟ್ ಸಹಿತ ತಂದಿರುದಿಲ್ಲ ಊಟ ಮಾಡಾಕ. ನಾವು ತಾಟು ಫ್ರೀ ಕೊಟ್ಟಿವಿ, ಅದು ಕೊಟ್ಟಾಗ ಏನಾಯ್ತು ಫ್ರೀ ತಾಟ್ ಕೊಟ್ಟಾಗ ಎಲ್ಲ ಒಂದಷ್ಟು ಹುಡುಗರ ಗ್ರೌಂಡ್ದಾಗ ಬಿಟ್ರ ಅದನ್ನ ತಾಟ್. ಅದ್ರ ಮಹತ್ವ ತಿಳಿಲ್ಲ ಅಂತೇಳಿ ಮನೆಯಿಂದ ತೊಗೊಂಬರಪ್ಪ ಅಂತ ಹೇಳಿದ್ವಿ ನಾವು. ಹಾಲಿನ ಗ್ಲಾಸು ಕೂಡ ತಂದಿರುದಿಲ್ಲ ಹುಡುಗರು. ಅದು ಹೆಂಗ್ ಕುಡಿತಾರ ಹೇಳ್ತೇನೆ, ಕೆಲವೊಂದಿಷ್ಟು ಹುಡುಗರ ಒಬ್ಬ ಕುಡುದಿಲ್ಲ, ಅದನ್ನ ಹೋಗಿ ತೊಳ್ಕೊಂಬಂದ್ ಅದ್ರಾಗ ಅವ್ನು ಕುಡಿತಿರ್ತಾನ. ಸೊ ಅದು ಆಗ್ಬಾರ್ದಲ್ಲ, ಅದ್ರ ಸಲುವಾಗಿ ಸ್ವಲ್ಪ ನೀವು ಪಾಲಕರು ಸ್ವಲ್ಪ ಕಾಳಜಿ ವಹಿಸ್ರಿ. ಊಟದ ತಾಟ್ ಕೊಟ್ಟು ಕಳ್ಸ್ರಿ, ಸರಿಯಾಗಿ ಹೇರ್ ಸ್ಟೈಲ್ ಮಾಡಿ ಕಳ್ಸ್ರಿ, ಸರಿಯಾಗಿ ಇನ್ಶರ್ಟ್ ಮಾಡಿ ಕಳ್ಸ್ರಿ. ನಮ್ ಕಡೆ ನಮ್ಗೇನು ಗಮನಕ್ಕೆ ಬರ್ತದ, ಕೆಲವೊಂದು ಏನೋ ಮನ್ಯಾಗ ಪ್ರಾಬ್ಲಮ್ ಇರ್ಬೋದು ಅಂತ ನಾವು ತಿಳ್ಕೊತೀವಿ. ಸೊ ಆ ಥರ ನಾವು ಏನಿಲ್ಲ ಅಂತ ನಾನು ಭಾವಿಸ್ತೇನೆ. ಸೊ ಶಿಸ್ತಿನಿಂದ ಸ್ವಲ್ಪ ಮಕ್ಕಳನ್ನ ಕಳ್ಸ್ರಿ ಅಂತ ಹೇಳ್ತಾ ಇದ್ದೆ. ಮತ್ತೆ ಇನ್ನೊಂದು ಕಂಪ್ಲೇಂಟ್ ಬಂದಿದೆ ಏನಂದ್ರ, ಬ್ಯಾಗ್ ಲೋಡ್ ಹೆಚ್ಚಾಗ್ತಾ ಇದೆ. ನಿಮ್ಮ ಏನಾಗಿದೆ, school ಬ್ಯಾಗ್ ಲೋಡ್ ಹೆಚ್ಚಾಗ್ತಾ ಇದೆ. ಅರ್ಥಾತ್ ಅನಾವಶ್ಯಕ ಬುಕ್ಸ್ ಅನ್ನ ಕೊಟ್ಟು ಕಳ್ಸಕ್ ಹೋಗ್ಬೇಡ್ರಿ.
ಚೆಕ್ ಮಾಡ್ರಿ ಬ್ಯಾಗ್ ಇದು ಅವಶ್ಯಕತೆ ಐತಿ ಇಲ್ಲೋ, ಇದ್ರ ಅಟ್ಟ ಹಾಕೋ. ಅದೇನಾಗ್ತದೆ, ಒಂದಷ್ಟು ಹುಡುಗರಿಗೆ ಕಣ್ಣು ಬರ್ತಾ ಇದೆ, ಬ್ಯಾಗ್ ಲೋಡ್ ಹೆಚ್ಚಾಗಿ ಕಣ್ಣು ಕೂಡ ಬಂದಿದೆ ಅಲ್ರಿ. ಇಲ್ಲ ಅವ್ರ ಪಾಲಕರು ಅದಾರ, ಅವ್ರ ದವಾಖಾನಿಗೆ ಹೋಗಿ ಬಂದ್ರು, ಅವ್ರು ಹೇಳಿದ್ರು ನನಗ, ಸರ್ ನನ್ನ ಮಗಳು ಬ್ಯಾಗ್ ಲೋಡ್ ಹೆಚ್ಚಾಗೈತ್ರಿ ಅಂತ ಹೇಳಿ. ಸೊ ಅದಕ್ಕೆ ಇನ್ನೊಮ್ಮೆ ಚೆಕ್ ಮಾಡಕ್ ಹೇಳಿ ನಾ ಅವ್ರ ಹುಡುಗಿಗೆ. ಅದ್ರ ಸಲುವಾಗಿ ಅನಾವಶ್ಯಕವಾಗಿ ಬ್ಯಾಗ್ದಾಗ ಹುಡುಗರು ಸಿಕ್ಕಾಪಟ್ಟೆ ಯಾವ್ದು ಹಾಕ್ಬಿಟ್ಟಿರ್ತಾರೆ, ಅದನ್ನ ಕಡಿಮೆ ಮಾಡ್ರಿ, ಸ್ವಲ್ಪ ಬ್ಯಾಗ್ ತೂಕ ಕಡಿಮೆ ಮಾಡ್ರಿ. ಅದಕ್ಕೆ ಬ್ಯಾಗ್ ತೂಕ ಕಡಿಮೆ ಮಾಡೋ ಸಲುವಾಗಿ ಇಲಾಖೆದವ್ರ ಒಂದ ಏನು every third Saturday bagless day ಮಾಡಿದ್ರು. ಬ್ಯಾಗ್ ತರೋಂಗಿಲ್ಲ ಮಕ್ಕಳು ಇಲ್ಲೇ ಸ್ಕೂಲ್ದಾಗ ವಿತೌಟ್ ಬ್ಯಾಗ್ ಕಲಿ ಚಟುವಟಿಕೆಗಳನ್ನ ಮಾಡ್ತಾರೆ. ಪಾಲಕರು ಯಾರ ನಿಮ್ಮ ಏನಾರ ಸಮಸ್ಯೆಗಳಿದ್ರೆ ಇಲ್ಲಿ ಮಾತಾಡಕ್ ಒಂದು ಮುಕ್ತ ಅವಕಾಶ ಇದೆ, ಮಾತಾಡ್ಬೋದು. ಅಥರು.
ಅದು ನಮ್ಮ ಸ್ಕೂಲ್ ಸಮಸ್ಯೆ, ನಮ್ಮ ಸ್ಕೂಲ್ ಸಮಸ್ಯೆ ಅಷ್ಟೇ ಅಲ್ಲ, ಎಲ್ಲ ಸ್ಕೂಲ್ನಲ್ಲಿ ಬ್ಯಾಗಿಗೆ ಏನಾಗತ್ತೆ, ಹೆವಿನ ಆಗತ್ತೆ ಪಾಪ ಮಕ್ಕಳಿಗೆ.
ನಿನ್ನೆ ನಮ್ಮ
ಮತ್ತೆ ಇನ್ನೊಂದು ಇಲ್ಲ, ಅದು ಆಕ್ಚುಲಿ ನಮ್ಮ teachers ಕೈಯಾಗೈತಿ ನಿರ್ಧಾರ, ನಿಮ್ ಕೈಯಾಗಿಲ್ಲ ಅದು. ಆ ಮಗುಗೆ ಯಾವ್ದು ನೀಡತೈತೆ ಪಾಪ ನಿಮ್ಗೆ ಕೊಡಕ್ ಬರೋದಿಲ್ಲ. ಈಗ ನಾವು teachers ಏನ್ ಮಾಡೋಣ್ರಿ, ನಮ್ಮ ಸ್ಟಾಫ್ ಇದು ಸಜೆಷನ್ ಇಷ್ಟ ಆದ್ರೆ ತಗೋರಿ.
ಸರ ನಮಸ್ಕಾರ.
ಈಗ ನಾವು 6 ಬುಕ್ಸ್ ಕೊಟ್ಟಿರ್ತೇವೆ, ಟೆಕ್ಸ್ಟ್ ಬುಕ್ 6 ಫೇರ್ ಮಾಡಿಸಿರ್ತೇವೆ.
ಇಲ್ಲಿ ಒಂದು 100 ಜನ ಅದಾರ.
ಸೊ 12 ಬುಕ್ಸ್ ಇಲ್ಲಿ ಅದು ಇದ್ರ ಜೊತೆ ದೈಹಿಕ ಶಿಕ್ಷಣ, ಆಮೇಲೆ ಅದಕ್ಕೊಂದು ನೋಟ್ಬುಕ್ ಎಲ್ಲ ಕೂಡ ಎಷ್ಟದು 14 ಬುಕ್ ಅದು.
ಒಂದು 100 ಜನ. ಹಾಂ,
ಒಂದು ಡ್ರಾಯಿಂಗ್ ಅಂತ ಒಂದು ಎಕ್ಸ್ಟ್ರಾ ಇಟ್ಟಿರ್ತೀವಿ ನಾವು ಪೀರಿಯಡ್ ಅಕಸ್ಮಾತ್ ವೃತ್ತಿ ಶಿಕ್ಷಣ ಅಂತ ಅಂತ ಏನೋ ಇದ್ದಾಗ ಡ್ರಾಯಿಂಗ್ ತರ್ಸೋಣ.
ಬರ್ತಾರೆ, ನೀವು ಬರ್ತಾರೆ. ಹಾಂ
ಸೊ 15 ಬುಕ್ ಅದು. ಇದ್ರ ನಡಕ್ ಮತ್ತೆ ಒಂದು ಟಿಫಿನ್ ಬಾಕ್ಸ್ ತರಬೇಕು, ಮಳಿ ಬಂದ್ರೆ ಛತ್ರಿಗೆ ತರಬೇಕು, ಜೊತೆಗೆ ರೇನ್ಕೋಟ್ ತರಬೇಕು, ಆನಂತರ ಕಂಪಾಸ್ ತರಬೇಕು.
ಹಾಂ ಹಾಂ
ಇವೆಲ್ಲ ಹೆವಿ ಪಾಪ ಮಗು ಇದು ನೋಡಿ ನಮಗೆ ಜೀವ ಮರಗ್ತತಿ.
ಹಾಂ ಹಾಂ ಇಲ್ಲಿ.
ಸೊ ಇದಕ್ಕೆ ನಾವು teachers ಏನ್ ಪ್ಲಾನ್ ಮಾಡೋಣ್ರಿ, ಟೆಕ್ಸ್ಟ್ ಬುಕ್ ಅಂತೂ ತರಕಿಲ್ಲ, 6 ಟೆಕ್ಸ್ಟ್ ಬುಕ್ ತರಲಿ, ಬಟ್ ಫೇರ್ ಪಕ್ಕಗಳದಾವಲ್ಲ, ನಾವು ಒಂದೊಂದು ಡೇಸ್ ಮಾಡ್ಕೊಂಡ್ಬಿಟ್ರು ನಾವೆಲ್ಲರೂ.
ಹಾಂ, ಅಲ್ಲಿ ಪೂರ್ವ ಸ್ಕೂಲ್ ಕಾಲೇಜ್ ಅದಾವ್ರು, ಗೌರ್ಮೆಂಟ್ ಅದಾವ. ಓಕೆ
ಹೆಂಗ್ರಿ, ಸೋಮವಾರ ದಿನ ಕನ್ನಡ ಪಕ್ಕ ಚೆಕ್ ಮಾಡ್ತಾನಪ್ಪ, ಸೋಮವಾರ ಅಷ್ಟ ತಗೊಂಡ್ ಬಾ, ಅದನ್ನ ಉಳಿದ ದಿನ ತರಬೇಡ, ಮನ್ಯಾಗ ಇಟ್ಬಿಡೋದು.
ಗೌರಿ ಸರ.
ಆಯ್ತಾ? ಮಂಗಳವಾರ ಇಂಗ್ಲೀಷ್ ಚೆಕ್ ಮಾಡ್ತೀವಿ, ಸೊ ಮಂಗಳವಾರ ಅಷ್ಟೇ ಇಂಗ್ಲೀಷ್ ಫೇರ್ ತಗೊಂಬ, ಅದ್ರ ಉಳಿದ ದಿನ ಮನ್ಯಾಗ ಇಟ್ಬಿಡು.
ಮತ್ ಲೆಸನ್ ಆದ್ಮ್ಯಾಗ ಒಂದಿನ ಟೈಮ್ ತಗೊಂಡ್ರ ಅವ್ರಿಗೆ ಫೇರ್ ಚೆಕ್ ಮಾಡ್ರಿ.
ನಾವೇನ್ ಮಾಡ್ತೀವಿ, ವೀಕ್ಲಿ ಒನ್ ಟೈಮ್ ಚೆಕ್ ಮಾಡ್ತೀವಿ ಮೇಡಮ್. ಈಗ ದಿನ ಇವತ್ತು ಪಾಠ ಹೇಳಿದವ್ರನ್ನ ನಾ ಚೆಕ್ ಮಾಡ್ಕೊಂಡ್ ಕುಂದ್ರೆ ಮುಂದಿನ ಸಿಲೆಬಸ್ ನಮ್ಗೆ ಕವರ್ ಆಗೋಲ್ಲ. ಸೊ ನಾವೇನ್ ಮಾಡ್ತಿರ್ತೀವಿ, ಒಂದು ವಾರಾಂತರ ಪಾಠ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಂದು ಹೆಂಗೈತ್ರಿ, ನಾವೊಂದು ವಾರ ಪಾಠ ಮಾಡ್ತೀನಿ, ಶುಕ್ರವಾರ ಬಂದು ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದಾರೆ. ಶುಕ್ರವಾರ ಬಿಡ ನೀನು ನನ್ನ ಹಿಂದಿ ಬೇರೆ ತರಬೇಡ. ಇದನ್ನ ನಮ್ಮ teachers ಇದು ಅಪ್ಲೈ ಆಗತ್ತೆ ನೋಡ್ರಿ ಟೀಚರ್, ಅದ್ರ ಪಕ್ಕ ಮನೆಗೆ ಇಟ್ಬಿಡ್ತಾರೆ, ಟೆಕ್ಸ್ಟ್ ಬುಕ್ ತರ್ತಾರೆ, ನಾವು ಟೀಚ್ ಮಾಡ್ಕೊಂಡು ಒಂದು ಕಚ್ಚಾ ತೊಗೊಂಬರ್ಲಿ, ಅವ ಕಚ್ಚಾದಾಗ ಬರ್ಕೊಂಡು ಹೋಗ್ಲಿ, ಮನೆ ಹೋಗಿ ಯಾವ ವಿಷಯ ಆಗಿರ್ತದೆ ನಾವು ಫೇರ್ನ್ಯಾಗ ಬರಲಿ.
ಸರ.
ಬರೆದ ನಂತರ ಏನೈತಿ, ನಾವ್ ಎಂದೆಂದು ಹೇಳ್ತೀವಲ್ಲ ಅಂದಷ್ಟ ಫೇರ್ ತರಬೇಕು. ಸೊ ಆಟೋಮೆಟಿಕ್ ಬ್ಯಾಗ್ ಹೊರೆ ಕಡಿಮೆ ಆಕೈತಿ. ಇದು ನನ್ನ ಪ್ಲಾನ್ ರೀ.
ಹಾಂ ಸರ್ ನಮಸ್ಕಾರ.
ಎಸ್, ಅದು ಹಂಗಿದ್ರೆ ಓಕೆ, ಅದನ್ನ ಬ್ಯಾಗ್ ಹೊರೆ ಆಗೋದಿಲ್ಲ. ಎಸ್, ಹಂಗ್ ಮಾಡಿದ್ರೆ ಚಲೋ ರೀ.
ಹಾಂ, ಈಗ
ಈಗ ಒಂದು ಹೊರೆ ಆಗೋದೊಂದು ಸಮಸ್ಯೆನೇ ಬೇಡ.
ಒಂದು 100 ಜನ ಪಾಲಕರು ಅದಾರ.
ಈಗ ಅಥರ್ವ ಡೋಳೆ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೋತಾರೆ.
ಹಾಂ,
ಎಲ್ಲರಿಗೂ ಶುಭ ಮಧ್ಯಾಹ್ನ, ಶುಭ ಮುಂಜಾನೆ. ನಾ ಇಲ್ಲಿ LKG ಅದೇನಿ, LKG 8 ತನಕ ಅದೇನಿ.
late ಆದ ಮತ್ತೆ ಪಾಲಕರು ಅಂದ್ರಲ್ಲ ಡೇಗೆ ಬರೋದು ಬಂದ್ರೆ ಡೇ ಬರೋ ಪಾಲಕ ಎಜುಕೇಷನಲ್ಲಿ.
ಮತ್ತು ಮುಂದಿನ ಶಿಕ್ಷಣನೂ ಇಲ್ಲೇ ಇರಬೇಕಾಗಿತ್ತು. ನಮಗೆ ಇಲ್ಲೇ ಸೆಟ್ ಆಗೈತಿ ಮತ್ತು ಬ್ಯಾರೆ ಶಾಲ್ಯಾಗ ಎಲ್ಲಿ ಸೆಟ್ ಆಗವಲ್ದು. ಮತ್ತು 9ನೇ 10ನೇ ಇಲ್ಲೇ ಮಾಡಂತ ಹೇಳ್ತೀನಿ.
ಇಲ್ಲ, ಪಾಲಕರಲ್ಲ. ಹಾಂ, ಪಾಲಕರ ಪಾಲಕರು
ಮುಂದಿನ ವಿದ್ಯಾರ್ಥಿಗಳಿಗರೇ ಯೂಸ್ ಆಕೈತಿ, ನಮಗಂತೂ ಯೂಸ್ ಆಗಿಲ್ಲ, ಮುಂದಿನ ವಿದ್ಯಾರ್ಥಿಗಳಿಗರೇ ಯೂಸ್ ಆಕೈತಿ.
ಕೇಳಿ ಕೇಳಿ. ಹಾಂ, ಕೇಳಿ ಕೇಳಿ ಕೇಳಿ. ಹಾಂ.
ಮತ್ತು ನಾವು NNMS pass ಆಗೇನಿ, 96 ಅಂಕ ಬಂದಾವು ಎರಡು ಸೇರಿ. ಮತ್ತು ಇಲ್ಲಿ ತರಬೇತಿ ಚಲೋ ಹೇಳ್ತಿರು. ಮತ್ತು ಇಲ್ಲಿ ಈ ಸ್ಕ್ರೀನ್ಯಾಗ ದಿನ ಟೆಸ್ಟ್ ತೊಗೋತಿರು, ಸ್ಯಾಟ ಜಿಮ್ಯಾಟ ಅಂತ ಹೇಳಿ ಎರಡು ಟೆಸ್ಟ್ ತೊಗೋತಿರು. ಮತ್ತು ನಮ್ಮ ಡೌಳಿ ಸರು ಸಮಾಜ ಹೇಳ್ತಿರು, ಭೂಗೋಳ ಶಾಸ್ತ್ರ ಅದ್ರೊಳಗು ಯಾವ ಯಾವ ದೇಶ ಎಲ್ಲಿ ಬರ್ತಾವು ಹೆಂಗೆ ಎಲ್ಲ ಎಲ್ಲ ಪರಿಚಯ ಮಾಡಿಕೊಟ್ಟಾರು. ಮತ್ತು ಕ್ಲಾಸ್ ಇರ್ತಿದ್ವು ನಮಗೆ 17 ನಂಬರ್ ಸಾಲ್ಯಾಗ ಹಿಂಗೆ ಸೂಟ್ಯಾಗ ಅಕ್ಟೋಬರ್ ಸೂಟ್ಯಾಗದು ಕ್ಲಾಸ್ ಇರ್ತಿದ್ವು. ಮತ್ತು ಇಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ ಅಂತ ಕಳಿಸ್ಕೊಡ್ತಿರು. ಇಷ್ಟೇ ನನ್ನ ಎರಡು ಮೂರು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.